ಹಾಯ್ ಹಲೋ ನಮಸ್ಕಾರ, welcome to cine fort. Common ಆಗಿ ಸಿನಿಮಾಗಳು ರಿಲೀಸ್ಗೂ ಮುಂಚೆ ಜನಗಳಲ್ಲಿ ಗುರುತಿಸ್ಕೊಳ್ಳೋದು ಆಯಾ ಸಿನಿಮಾಗಳ ಸ್ಟಾರ್ ನಟರಿಂದ, ನಿರ್ಮಾಣ ಸಂಸ್ಥೆಯಿಂದ. ಇದು ಸಹಜವಾಗಿ ಎಲ್ಲ ಸಿನಿಮಾಗಳಲ್ಲೂ ಆಗುತ್ತೆ. ಆದರೆ ಕೆಲವು ಸಿನಿಮಾಗಳು ಅಲ್ಲಿನ ನಿರ್ದೇಶಕರು ಯಾರು ಅನ್ನೋದ್ರಿಂದ ಸಿನಿಮಾ ಸೌಂಡ್ ಮಾಡ್ತವೆ, ಆ ಸಿನಿಮಾಗಳು ನಿಜವಾಗ್ಲೂ ಸಕ್ಸಸ್ ಕಾಣ್ತವೆ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಈ ಎಲ್ಲ ಕಾರಣಗಳಿಗೂ ಸೌಂಡ್ ಮಾಡ್ತಾರೋ pan India cinema Thangalaan. And Tamil ನಟ chiyaan vikram, ಪಾರ್ವತಿ ಮೆನನ್, malavika mohanan, ಪಶುಪತಿ ಅಂತ ಕಲಾವಿದರು ನಟಿಸಿದ್ದು, ರಿಯಲಿಸ್ಟಿಕ್ ಸಿನಿಮಾಗಳ ನಿರ್ದೇಶಕ pa ranjith ಅವರು ಸಿನಿಮಾವನ್ನ ಡೈರೆಕ್ಟ್ ಮಾಡಿದ್ದಾರೆ. ಗುರು, ನಿಜವಾಗ್ಲೂ ಹೇಳ್ತೀನಿ, ಈಗ ರಿಲೀಸ್ ಆಗಿರೋ ತಂಗಲಾನ್ ಸಿನಿಮಾದ ಟ್ರೈಲರ್ ಯಾರಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ chiyaan vikram ಫ್ಯಾನ್ಸ್ ಮತ್ತು pa ranjith ಸಿನಿಮಾ ಇಷ್ಟ ಪಡೋರು ಖಂಡಿತವಾಗಿ ಹಬ್ಬ ಮಾಡ್ತಾರೆ. ಏನ್ ಗುರು ಕ್ವಾಲಿಟಿ, ಯಪ್ಪ ನಿಜವಾಗ್ಲೂ ಸಖತ್ತಾಗಿದೆ. ಏನ್ ಗುರು ಇದು, ಅಲ್ಲಿನ ಕ್ಯಾರೆಕ್ಟರ್ಗಳು, ಅಲ್ಲಿನ ನೇಟಿವಿಟಿ, ಆ ಕಾಸ್ಟ್ಯೂಮ್ ಎಲ್ಲಾನು ಇಷ್ಟೊಂದು ಡೀಟೇಲಿಂಗ್, ವಾವ್, ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ಗುರು. ಓಕೆ, ಟ್ರೈಲರಲ್ಲಿ ಏನೇನು ಇದೆ ಡೀಟೇಲ್ ಆಗಿ ಮಾತಾಡೋಣ ಬನ್ನಿ. ಮೊದಲಿಗೆ ಬರೋ ಈ ಒಂದು ಫ್ರೇಮ್ನ ಡೀಟೇಲ್ ಆಗಿ ನೋಡೋದಾದ್ರೆ, ಇಲ್ಲಿ ಒಂದಷ್ಟು ಕಾಡು ಜನಗಳು ಅಥವಾ ಕೆಳವರ್ಗದ ಬುಡಕಟ್ಟು ಜನಾಂಗ ಗುಂಪು ಗುಂಪಾಗಿ ಕೂತು ಏನೋ ಪಂಚಾಯಿತಿ ಮಾಡ್ತಿದ್ದಾರೆ. ಅವರೊಳಗಡೆ ಏನೋ ಒಂದು ಡಿಸ್ಕಷನ್ ನಡೀತಿದೆ. ಆದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯನ ಗಮನಿಸೋದಾದ್ರೆ, ಅಲ್ಲಿ ಒಂದು ಕರಿಚಿರತೆ ಎಂಟ್ರಿ ಆಗ್ತಿದೆ. ಆದ್ರೆ ಅಲ್ಲಿರೋರು ಯಾರು ಭಯ ಪಡ್ತಾ ಇಲ್ಲ. ಅಂದ್ರೆ ಆ ಒಂದು ಚಿರತೆಯನ್ನ ಅವರೇ ಸಾಕಿರಬಹುದು ಅಥವಾ ಅವರ ಕಾವಲಿಗೆ ಅಂತ ಇರಬಹುದು ಕೂಡ. ಇದರ ಬಗ್ಗೆ ಕೊನೆಯಲ್ಲಿ ಮಾತಾಡೋಣ. ಅಂಡ್ ಇಲ್ಲಿ ಇನ್ನೂ ಒಂದು ವಿಷಯ ಇದೆ, ಅದೇನಂದ್ರೆ ಅವರೆಲ್ಲ ಕೂತಿರೋದು ಚಿನ್ನ ತುಂಬಿದ ಬೆಟ್ಟದ ಮೇಲೆ. ಬರೀ ಒಂದೇ ಒಂದು ಫಸ್ಟ್ ಫ್ರೇಮ್ ಅಲ್ಲೇ ಇಷ್ಟು ಡೀಟೇಲ್ಸ್ ಇದ್ರೆ ಇನ್ನ ಪೂರ್ತಿ ಟ್ರೈಲರ್ ಹೆಂಗಿರ್ಬೇಡ. ನೆಕ್ಸ್ಟ್ ಈ ಫ್ರೇಮ್ ನೋಡಿದ್ರೆ ಇಲ್ಲಿ ಎರಡು ಗ್ಯಾಂಗ್ಗಳ ಮಧ್ಯೆ ಫೈಟ್ ನಡೀತಿದೆ. ಅಂದ್ರೆ ಜಮೀನ್ದಾರಗಳು ಮತ್ತು ಆ ಕಾಡು ವಾಸಿಗಳ ನಡುವೆ ಜಗಳ ಆಗ್ತಿದೆ. ಅದು ಅಲ್ಲಿನ ಭೂಮಿಗಾಗಿ ಇರುತ್ತೆ ಅಂತ ಹೇಳ್ಬೋದು. ಅಂದ್ರೆ pa ranjith ಅವರು ಮಾಡೋ ಸಿನಿಮಾಗಳಲ್ಲಿ ನೆಲ, ಜಲ, ಭೂಮಿ, ರಾಜಕೀಯ ಅಂಶಗಳು ಜಾಸ್ತಿ ಇರ್ತವೆ. ಸೊ ಇಲ್ಲೂ ಕೂಡ ಅದು ಕಂಟಿನ್ಯೂ ಆಗಿದೆ ಅಂತ ಹೇಳ್ತೀನಿ. ಇನ್ನ ಈ ಫ್ರೇಮ್ ಅಲ್ಲಿ ಅವರ ಕೈಯಲ್ಲಿನ ಆಯುಧಗಳು, ಅದರ ಡಿಸೈನ್ ಬೇರೆ ಲೆವೆಲ್ ಅಂತ ಹೇಳ್ತೀನಿ. ಇನ್ನ ಈ ನೆಕ್ಸ್ಟ್ ಫ್ರೇಮ್ ಅಲ್ಲಿ ಒಂದು ಗ್ಯಾಂಗ್ ಆ ಒಂದು ಚಿನ್ನದ ಬೆಟ್ಟದ ಮೇಲೆ ನಿಂತಿದೆ, ಇನ್ನೊಂದು ಗ್ಯಾಂಗ್ ಅಲ್ಲಿಗೆ ಬರ್ತಾ ಇದೆ. ಅಂದ್ರೆ ಇವರು ಆ ಒಂದು ಜಾಗವನ್ನ ಕಾವಲು ಕಾಯೋಕೆ ಅಂತ ಇರಬಹುದು. ಯಾಕಂದ್ರೆ ಅಲ್ಲಿನ ಡೀಟೇಲಿಂಗ್ ನ ಒಂದು ಸಾರಿ ನೋಡಿ, ಅವರ ಕೈಯಲ್ಲಿ ಆಯುಧಗಳಿದಾವೆ ಅಂಡ್ ಬಿಲ್ಲು ಬಾಣಗಳು ಕೂಡ ಇದಾವೆ. ಇನ್ನ ಅಲ್ಲಿ ಬರೋ ಮತ್ತೊಂದು ಗ್ಯಾಂಗ್ ಏನಿದೆ ಅದು ಕೂಡ ಇವರ ಸಪೋರ್ಟ್ಗೆ ಬರೋ ತರ ಇದೆ. ಬಟ್ ಕ್ಲಾರಿಟಿ ಇಲ್ಲ, ಏನೋ ಅನ್ನೋದಕ್ಕೆ ಸಿನಿಮಾದಲ್ಲೇ ನೋಡೋಣ. ಇನ್ನ ಈ ಫ್ರೇಮ್ ನ ನೋಡಿದ್ರೆ ಇಲ್ಲಿ ಬಂಗಾರದ ಊರು, ಅಂದ್ರೆ ಬಂಗಾರದ ನಗರ. ಈ ಊರನ್ನ ಹುಡುಕೊಂಡು ಬರೋ ಅಂತ ಇವನು, ಅಂದ್ರೆ ಮೊದಲೆಲ್ಲ ಭೂಮಿಯಲ್ಲಿ ಅತಿ ಹೆಚ್ಚು ಬಂಗಾರ ಸಿಗೋ ಊರೊಂದು ಇದೆ ಅನ್ನೋ ನಂಬಿಕೆ ಇತ್ತಂತೆ. ಫಾರ್ ಎಕ್ಸಾಂಪಲ್ ನಮ್ಮ ಕೆ ಜಿ ಎಫ್ ತರ.
ಅಂದ್ರೆ ಕೋಲಾರ್ ಗೋಲ್ಡ್ ಫೀಲ್ಡ್ ತರ. ಇನ್ನ ಆ ಒಂದು ಕಾಲದಲ್ಲಿ ತುಂಬಾ ಜನ ಚಿನ್ನದ ನಾಡನ್ನ ಹುಡುಕಿಕೊಂಡು ಹೋಗ್ತಾ ಇದ್ರಂತೆ. ಸೊ ಇಲ್ಲೂ ಕೂಡ ಅದೇ ರೀತಿ ಬೇರೆ ದೇಶದಿಂದ ಈ ಚಿನ್ನದ ನಾಡನ್ನ ಹುಡುಕಿಕೊಂಡು ಬಂದಿದ್ದಾನೆ. ಇನ್ನ ಇಲ್ಲಿರುವಂತ ಈ ಜನಗಳಿಗೆ ಅವರ ಬಳಿ ಬೆಲೆ ಬಾಳೋ ಅಂತದ್ದು ಏನೋ ಒಂದಿದೆ, ಬಟ್ ಅದರ ವ್ಯಾಲ್ಯೂ ಏನು ಅನ್ನೋದು ಅವರಿಗೆ ಗೊತ್ತಿಲ್ಲ. ಅವರು ಒಂದು ಲೆವೆಲ್ಗೆ ಇನ್ನೋಸೆನ್ಸ್ ತರ ಕಾಣ್ತಿದ್ದಾರೆ. ಅಂಡ್ ಅಲ್ಲಿ ಬಂದಂತ ಆಂಗ್ಲರಿಗೆ ಆ ಒಂದು ಚಿನ್ನದ ವ್ಯಾಲ್ಯೂ ಚೆನ್ನಾಗಿ ಗೊತ್ತಿದ್ದು ಇಷ್ಟು ದೂರ ಬಂದಿದ್ದಾರೆ ಅನ್ಸುತ್ತೆ. ಇನ್ನ ಈ ಫ್ರೇಮ್ ವಿಕ್ರಮ್ ಅವರು ಕುದುರೆ ಮೇಲೆ ಕೂತಿದ್ದಾರೆ. ಅವರ ಸುತ್ತಲೂ ಸೈನಿಕರು ವಿಕ್ರಮ್ನ ಅಟ್ಯಾಕ್ ಮಾಡಿರೋ ಹಾಗಿದೆ. ಅಂದ್ರೆ ಈ ಹಿಂದೆ ಒಂದು ಗಲಾಟೆ ಆಗಿದೆ, ವಿಕ್ರಮ್ ಕಡೆಯವ್ರನ್ನ ಎಲ್ಲರನ್ನು ಮುಗಿಸಿದ್ದಾರೆ. ಇವಾಗ ವಿಕ್ರಮ್ ಒಬ್ಬರೇ ಉಳ್ಕೊಂಡಿದ್ದಾರೆ. ಇವಾಗ ಅವರನ್ನು ಕೂಡ ಲಾಕ್ ಮಾಡೋಕೆ ಇವರೆಲ್ಲ ಇದ್ದಾರೆ. ಆದ್ರೆ ಅವರೆಲ್ಲರೂ ಭಯ ಪಡ್ತಾ ಇದ್ದಾರೆ. ಅಂದ್ರೆ ವಿಕ್ರಮ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕ್ಯಾರೆಕ್ಟರ್ ಅಂತ ಇಲ್ಲಿ ಈ ಒಂದು ಶಾರ್ಟ್ ಅಲ್ಲಿ ಗೊತ್ತಾಗ್ತಿದೆ. ಇನ್ನ ಈ ಒಂದು ಫ್ರೇಮ್ ನ ನೋಡೋದಾದ್ರೆ ವಿಕ್ರಮ್ ಕೂತಿದ್ದಾರೆ. ಒಂದು ವಿಷಯ ಗಮನಿಸಬೇಕಾದ್ರೆ ಅವರು ಹಾಕಿರೋ ಕಾಸ್ಟ್ಯೂಮ್ ಮಾತ್ರ ಇವಾಗ ಬೇರೆ ಇದೆ. ಅಂದ್ರೆ ಮೋಸ್ಟ್ಲಿ ಅದನ್ನ ಆ ಆಂಗ್ಲರು ಕೊಟ್ಟಿರ್ಬೋದು ಅಂತ ಕಾಣಿಸುತ್ತೆ. ಅಂದ್ರೆ ವಿಕ್ರಮ್ನ ಸಹಾಯ ಪಡೆಯೋಕೆ ಅಂತ ಇರ್ಬೋದು.
ಕೆಲಸ ಮಾಡೋದಕ್ಕೆ ನಮ್ಮನ್ ಬಿಟ್ಟರೆ ಬೇರೆ ಯಾರು ಸಿಗೋದೇ ಇಲ್ಲ.
ಅಂಡ್ ಇಲ್ಲಿ ಡೈಲಾಗ್ ಕೂಡ ಅದೇ ರೀತಿ ಇದೆ, ಗಮನಿಸಿದ್ರೆ ಗೊತ್ತಾಗತ್ತೆ. ಇನ್ನ ಮುಂದೆ ನೋಡಿ, ಈ ಶಾರ್ಟ್ ನಲ್ಲಿ ಆ ವ್ಯಕ್ತಿ ಹಾಕಿರೋ ಬಟ್ಟೆ ಮತ್ತು ವಿಕ್ರಮ್ ಈ ಹಿಂದೆ ಹಾಕಿರೋ ಬಟ್ಟೆ ಒಂದೇ ರೀತಿಯಲ್ಲಿದೆ. ಸೊ ಆ ಚಿನ್ನದ ನಾಡಿಗೆ ಹೋಗೋಕೆ ವಿಕ್ರಮ್ ಮತ್ತು ಅವರ ಕಡೆಯವರಿಂದ ಈ ಆಂಗ್ಲರಿಗೆ ಸಹಾಯ ಸಿಗುತ್ತೆ ಅಂತ ಅನಿಸ್ತಿದೆ. ಇನ್ನ ಮುಂದೆ ನೋಡೋದಾದ್ರೆ ಇಲ್ಲಿ ಅವರ ಒಂದು ಜರ್ನಿ ತೋರಿಸಿದ್ದಾರೆ. ಅಂಡ್ ಮುಂದೆ ಹೋಗ್ತಾ ಹೋಗ್ತಾ ಏನೋ ಒಂದು ಇನ್ಸಿಡೆಂಟ್ ನಡೆದು ಎಲ್ಲರೂ ಕೆಳಗೆ ಬಿದ್ದಿರೋದನ್ನ ತೋರಿಸಿದ್ದಾರೆ. ಅಂಡ್ ಇಲ್ಲಿ ಒಂದು ದೇವರ ವಿಗ್ರಹ ಕೂಡ ಕೆಳಗೆ ಬಿದ್ದಿದೆ. ಯಾಕೆ ಅನ್ನೋದಕ್ಕೆ ಸಿನಿಮಾ ನೋಡಬೇಕು ಅಂತ ಹೇಳ್ತೀನಿ. ನೆಕ್ಸ್ಟ್ ಈ ಶಾರ್ಟ್ ನಲ್ಲಿ ಒಂದು ಜಾಗ, ಅಲ್ಲಿ ನವಿಲೊಂದಿದೆ. ಅಂಡ್ ಅಲ್ಲಿ ಪಶುಪತಿ ಅವರು ಆ ಜಾಗದಲ್ಲಿ ಚಿನ್ನ ಇದೆ ಅಂತ ಹೇಳ್ತಾರೆ. ತಕ್ಷಣ ನವಿಲು ಹಾರಿ ಹೋಗುತ್ತೆ. ಸೊ ಇನ್ನ ಆ ಜಾಗಕ್ಕೆ ಕೇಡುಗಾಲ ಬಂತು ಅನ್ನೋದನ್ನ ಸಿಂಬೋಲಿಕ್ ಆಗಿ ಹೇಳಿರೋ ಹಾಗಿದೆ. ಇನ್ನು ಈ ಫ್ರೇಮ್ ಅಲ್ಲಿ ನೋಡೋದಾದ್ರೆ ಇಲ್ಲಿರೋರೆಲ್ಲ ಸೈನಿಕರ ಹಾಗೆ ಕಾಣಿಸ್ತಾ ಇದ್ದಾರೆ. ಅಂಡ್ ಇವರೆಲ್ಲರೂ ಕೂಡ ಚಿನ್ನವನ್ನ ತೆಗೆಯೋ ಕೆಲಸ ಮಾಡ್ತಾ ಇದ್ದಾರೆ. ಇನ್ನ ಈ ಸಿನಿಮಾಗೂ ನಮ್ಮ K G F Kolar gold ಫೀಲ್ಡ್ಗೂ connection ಇರೋ ಹಾಗಿದೆ. ಯಾಕಂದ್ರೆ ಕರ್ನಾಟಕ ಮತ್ತು ತಮಿಳುನಾಡಿನ ಬಾರ್ಡರ್ ನಲ್ಲಿ ಇರೋದು ಕೆ ಜಿ ಎಫ್. ಸೊ ಈ ಕಥೆಯನ್ನ ಅಲ್ಲಿಗೆ ಬೇಸ್ ಮಾಡಿ ಮಾಡಿರೋ ಹಾಗಿದೆ. ಅಂಡ್ ಕೆಲವು ಮೂಲಗಳ ಪ್ರಕಾರ ಈ ಸಿನಿಮಾ ಕತೆ ಒಂದು ರಿಯಲ್ ಇನ್ಸಿಡೆಂಟ್ ನ ಬೇಸ್ ಮಾಡಿ ಮಾಡಿರೋದು ಅಂತ ಕೇಳಿ ಬರ್ತಿದೆ. ಅಂದ್ರೆ ಇಲ್ಲಿ ಕೆ ಜಿ ಎಫ್ ಅನ್ನೋ ಆ ಜಾಗವನ್ನ ಮೊದಲಿಗೆ ಈ ಗಣಿಗಾರಿಕೆ ಶುರು ಆಗೋ ಮೊದಲು ವೆರಿ ಬಿಗಿನಿಂಗ್ ಹೇಗಿರ್ಬೋದು ಅನ್ನೋದನ್ನ ತೋರಿಸೋ ಪ್ರಯತ್ನ ಮಾಡಿದ್ದಾರೆ ನಿರ್ದೇಶಕರು. ಇನ್ನ ಕೆಲವು ಶಾರ್ಟ್ನ ಸ್ಕಿಪ್ ಮಾಡಿ ಈ ಫ್ರೇಮ್ ನೋಡಿದ್ರೆ ಇಲ್ಲಿ ಒಂದು ಕ್ಯಾರೆಕ್ಟರ್ನ ಎಂಟ್ರಿ ಮಾಡ್ತಾರೆ. ಅಂದ್ರೆ malavika mohanan ಅವರು ಇಲ್ಲಿ ಬೇರೆ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನ ಇಲ್ಲಿ ಆ ಕ್ಯಾರೆಕ್ಟರ್ ಅಂದ್ರೆ ಆರ್ತಿ ಅನ್ನೋ ಆ ಕ್ಯಾರೆಕ್ಟರ್ ಇಲ್ಲಿ ಯಾರೆಲ್ಲ ಚಿನ್ನವನ್ನ ಹುಡುಕಿಕೊಂಡು ಬಂದಿದ್ದಾರೋ ಅವರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾಳೆ ಅಂದ್ರೆ ಆಕೆಗೆ ಒಂದು ರೀತಿಯ ಶಕ್ತಿ ಇದೆ ಅಥವಾ ಆಕೆ ದೇವತೆನೋ ಇರಬೇಕು. ಅಲ್ಲೇ ಹೇಳ್ದಂಗೆ ಆಕೆ ಒಬ್ಳು ಮಾಟಗಾತಿ ಇರಬೇಕು. ಬಟ್ ನನಗೆ ಅನಿಸಿದ ಪ್ರಕಾರ ಆ ಜಾಗವನ್ನ ಕಾಯೋಕೆ ಅಂತ ಇರೋ ಶಕ್ತಿ ಅವಳಲ್ಲಿ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಇನ್ನ ಇಲ್ಲಿ malavika mohanan ಅವರ ಪರ್ಫಾರ್ಮೆನ್ಸ್ ನಿಜವಾಗ್ಲೂ ಸೂಪರ್ ಅಂತ ಹೇಳ್ತೀನಿ. ಟ್ರೈಲರ್ ನಲ್ಲಿ ಒಂದು ಒಳ್ಳೆ ಸ್ಕ್ರೀನ್ ಸ್ಪೇಸ್ ಅವರಿಗಿದೆ. ಇನ್ನ ಸಿನಿಮಾ ಪೂರ್ತಿ ರಿಯಲಿಸ್ಟಿಕ್ ವಿಷಯ ಇರುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ನಿರ್ದೇಶಕ pa ranjith ಇಲ್ಲಿ ಫ್ಯಾಂಟಸಿಯನ್ನ ಆ್ಯಡ್ ಮಾಡಿದ್ದಾರೆ. ಇನ್ನ ನೆಕ್ಸ್ಟ್ ಈ ಫ್ರೇಮ್ ಕರಿಚಿರತೆ ಪ್ಲಸ್ ಅದರ ಬಾಯಲ್ಲಿ ರಕ್ತ. ಇಲ್ಲಿ ಆಲ್ರೆಡಿ ಯಾರನ್ನೋ ಕಡಿದು ಸಾಯಿಸಿದೆ. ಅಂಡ್ ವಿಕ್ರಮ್ ಅವರು ಕೂಡ ಈ ಚಿರತೆ ಜೊತೆ ಫೈಟ್ ಮಾಡ್ತಾ ಇದ್ದಾರೆ. ಮೊದಲ ಫ್ರೇಮ್ ನಲ್ಲಿ ಇದ್ದ ಚಿರತೆ ಮತ್ತು ಈ ಚಿರತೆ ಎರಡು ಒಂದೇ ಇರ್ಬೋದು. ಅವರೇ ಸಾಕಿರುವಂತ ಚಿರತೆ ಇವಾಗ ಅವರ ಮೇಲೆನೆ ದಾಳಿ ಮಾಡ್ತಿದೆ ಅಂದ್ರೆ ಇಷ್ಟು ದಿನ ಅಲ್ಲಿ ಇದ್ದ ಜನಗಳಿಗೆ ದುರಾಸೆ ಇರಲಿಲ್ಲ ಅಂಡ್ ಇವಾಗ ದುರಾಸೆ ಬಂದಿದೆ, ಅಲ್ಲಿ ನಡೀಬಾರದೆಲ್ಲ ನಡೀತಿದೆ. ಸೊ ಇವಾಗ ಈ ಚಿರತೆ ಕೂಡ ಅವರ ಮೇಲೆ ದಾಳಿ ಮಾಡಿದೆ. ಅದಕ್ಕೆ ಮೂಲ ಕಾರಣ ಅಂದ್ರೆ ಆರತಿನೇ ಇರಬೇಕು. ಯಾಕಂದ್ರೆ ಈ ಹಿಂದೆ ಅವಳು ಕೂಡ ಇವರ ಮೇಲೆ ದಾಳಿ ಮಾಡಿ ಕೆಲವರನ್ನ ಸಾಯಿಸಿದಾಳೆ, ಚಿನ್ನ ತೆಗೆಯೋಕೆ ಬಂದವರಿಗೆ ಅಡ್ಡಿ ಮಾಡಿದಾಳೆ. ಸೊ ಇಲ್ಲಿ ಈ ಎರಡಕ್ಕೂ ಕನೆಕ್ಟ್ ಆಗ್ತಿದೆ ಅಂತ ಹೇಳ್ತೀನಿ. ಇನ್ನ ಇಲ್ಲಿ ಇನ್ನೊಂದು ವಿಷಯ, ಇವರೆಲ್ಲ ಇಲ್ಲಿ ನಿಂತಿರುವಂತ ಜಾಗವನ್ನ ಅಬ್ಸರ್ವ್ ಮಾಡಿ. ಆಮೇಲೆ ಅಲ್ಲಿರುವಂತ ಡೈಲಾಗ್, ಯಾರು ಆ ಮಾಯಗಾರ ಅಂತ ಹೇಳಿದಾಗ ವಿಕ್ರಮ್ ಅವರು
ಮಾಟಗಾತಿ.
ಅದು ಮಾಟಗಾರ ಅಲ್ಲ ಮಾಟಗಾತಿ. ಆರ್ತಿ ಅಂತ ಹೇಳಿದಾಗ ಅಲ್ಲಿ ಮುಂದಿನ ಜಾಗದಲ್ಲಿ ಸ್ಮೋಕ್ ಇರುತ್ತೆ. ಇಲ್ಲಿ ಅವರು ಸತ್ತು ಬಿದ್ದಾಗ್ಲೂ ಸ್ಮೋಕ್ ಇರುತ್ತೆ. ಇನ್ನ ನೆಕ್ಸ್ಟ್ ಆರತಿ malavika mohanan ಕಿರಿಸ್ತಾ ಇದ್ರೆ ಕೂಡ ಅಲ್ಲಿ ವೈಬ್ರೇಷನ್ ಜೊತೆ ಸ್ಮೋಕ್ ಬರ್ತಾ ಇರೋದು ಗೊತ್ತಾಗುತ್ತೆ. ಅಂದ್ರೆ ಇಲ್ಲಿ ನಡೀತಿರೋದನ್ನ ತಡೆಯೋಕೆ ಆ ಕ್ಯಾರೆಕ್ಟರ್ ಇದೆ ಅಂತ ಕ್ಲಿಯರ್ ಆಯ್ತು ಅಂತ ಹೇಳ್ತೀನಿ. ಈ ಮಾಟಗಾತಿನ ಯಾರು ತಡೆಯೋಕೆ ಸಾಧ್ಯವಿಲ್ವಾ ಅಂತ ಯಾರ ಕೇಳ್ತಾರೆ. ಆಗ ನಾ ತಡಿತೀನಿ ಅಂತ ವಿಕ್ರಮ್ ಅವರು ಹೇಳಿದಾಗ ವಿಕ್ರಮ್ಗೆ ಗೊತ್ತು ಸ್ಮೋಕ್ ಅಟ್ಯಾಕ್ನಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ. ಸೊ ಹಾಗಾಗಿ ನೀರಿನ ಮೇಲೆ ನಿಂತ್ಕೊಂಡು ಫೈಟ್ ಮಾಡಿ ಆಕೆನ ಸೋಲಿಸ್ತಾನೆ ಅಂತ ಕಾಣಿಸುತ್ತೆ. ಆದ್ರೆ ಅಲ್ಲಿ ಬರೋ ಫ್ಲಾಶ್ ಕಟ್ನಲ್ಲಿ ನಿಧಾನವಾಗಿ ನೋಡಿದ್ರೆ ಅಲ್ಲಿ ಬರೋ ಆ ಚಿರತೆ ವಿಕ್ರಮ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಆಗ ಈ ಹಿಂದೆ ಆರತಿ ಕಿರ್ಚಿದ ಹಾಗೆ ಇವಾಗ ವಿಕ್ರಮ್ ಕೂಡ ಕಿರಿಸ್ತಾ ಇದ್ದಾರೆ. ಸುತ್ತಲೂ ಸ್ಮೋಕ್ ಇದೆ. ಸೊ ವಿಕ್ರಮ್ ಅಲ್ಲಿ ಆಗೋ ಬದಲಾವಣೆ ಕಂಡು ಅಲ್ಲಿದ್ದವರೆಲ್ಲ ಓಡ್ತಾರೆ, ಭಯ ಪಡ್ತಾರೆ. ಸೊ ಇಲ್ಲಿಂದ ಸಿನಿಮಾ ಬೇರೆಯದ ಲೆವೆಲ್ಗೆ ಹೋಗುತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ಇಷ್ಟೊತ್ತು ಹೀರೋನ ವಿಲ್ಲನ್ ಆಗಿದ್ದ, ಬಟ್ ಇವಾಗ ಅವನಿಗೆ ಅವನ ತಪ್ಪಿನ ಅರಿವಾಗಿದೆ. ಇನ್ನ ಮುಂದೆ ಅಲ್ಲಿ ಚಿನ್ನಕ್ಕಾಗಿ ಬಂದಿದ್ದ ಆಂಗ್ಲರ ಮೇಲೆ ಫೈಟ್ ಮಾಡ್ತಾನೆ. ಬಟ್ ಆ ಫೈಟ್ನಲ್ಲಿ ಆಂಗ್ಲರನ್ನ ಸೋಲಿಸ್ತಾನ ಅಥವಾ ಇವನೇ ಸೋಲ್ತಾನ? ಇನ್ನ malavika mohanan ಕ್ಯಾರೆಕ್ಟರ್ ಹೇಗೆಲ್ಲ ಪ್ಲೇ ಆಗುತ್ತೆ ಅನ್ನೋ ಬಹಳಷ್ಟು ಪ್ರಶ್ನೆಗಳು ಹುಟ್ಟಾಕತ್ತೆ ಈ ಟ್ರೈಲರ್. ಇನ್ನು ಟ್ರೈಲರ್ನಲ್ಲಿ ವಿ ಎಫ್ ಎಕ್ಸ್ ಅಂತೂ ವಾವ್ ಅನಿಸ್ತು ಗುರು.
ಅದರಲ್ಲೂ ಆ ಹಾವು ಬರೋದು ಮತ್ತೆ ಈ ಒಂದು ಚಿರತೆ ಬರೋದು, ಆಮೇಲೆ ಅಲ್ಲಿನ ಬ್ಯಾಕ್ಗ್ರೌಂಡ್ನ ಕ್ರಿಯೇಟ್ ಮಾಡಿರೋದು ನಿಜವಾಗ್ಲೂ ಇಂಪ್ಯಾಕ್ಟ್ ಆಗಿದೆ. ಅಲ್ಲಿನ ಒಂದು ನೇಟಿವಿಟಿನ ತುಂಬಾ ರಿಯಲಿಸ್ಟಿಕ್ ಆಗಿ ಕಟ್ಟಿಕೊಟ್ಟಿದ್ದಾರೆ. ವಿ ಎಫ್ ಎಕ್ಸ್ ನಿಜವಾಗ್ಲೂ ಚೆನ್ನಾಗಿದೆ. ಈ ಟ್ರೈಲರ್ ನಿಜವಾಗ್ಲೂ ಹೇಳ್ತೀನಿ, ಸಿಕ್ಕಾಪಟ್ಟೆ ಡೀಟೇಲಿಂಗ್ ಜೊತೆ ತುಂಬಾ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ. ಅಂಡ್ ವಿಕ್ರಮ್ ಅವರ ಲುಕ್ಕು, ಅವರ ಕಾಸ್ಟ್ಯೂಮ್, ಪರ್ಫಾರ್ಮೆನ್ಸ್ ಎಲ್ಲವೂ ಯಪ್ಪ, ಇದನ್ನೆಲ್ಲ ಮಾಡೋಕೆ ಇವರಿಂದನೇ ಸಾಧ್ಯ ಅಂತ ಹೇಳ್ತೀನಿ. ಇನ್ನು ಟ್ರೈಲರ್ನಲ್ಲಿ ಸಿನಿಮಾಟೋಗ್ರಫಿ ಸೊಗಸಾಗಿದೆ. ಅಲ್ಲಿನ B G M, G V Prakash ಅವರ ಮ್ಯೂಸಿಕ್ ನಿಜವಾಗ್ಲೂ ಫ್ರೆಶ್ ಆಗಿದೆ. ಇನ್ನ ಇಲ್ಲಿ ಬರೋ ಕೊನೆಯ ಫ್ರೇಮ್ ನಿಜವಾಗ್ಲೂ ಸೂಪರ್ ಆಗಿದೆ. ಅಲ್ಲಿನ ವಿಕ್ರಮ್ ಅವರ ಚಿನ್ನದ ಗೆಟಪ್ ತುಂಬಾ ವಿಷಯಗಳನ್ನ ಹೇಳ್ತಾ ಇದೆ. ಒಬ್ಬ ನಾಯಕನನ್ನ ಹುಟ್ಟು ಹಾಕಿರೋ ಆಗಿದೆ ಅಥವಾ ಸಾಮಾನ್ಯನೊಬ್ಬ ಅಸಾಮಾನ್ಯನಾಗ್ತಾನೆ ಅನ್ನೋದನ್ನ ನೀಟಾಗಿ ಕನ್ವೆ ಮಾಡಿದ್ದಾರೆ. ಅಂಡ್ ಈ ಟ್ರೈಲರ್ನ ನೋಡಿ ಫ್ರೇಮ್ ಟು ಫ್ರೇಮ್ ಡಿಕೋಡ್ ಮಾಡಿ ಅಲ್ಲಿನ ಡೀಟೇಲ್ಸ್ನ ಹುಡುಕಿ ಇನ್ ಡೀಟೇಲ್ ಆಗಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೀತಿಯಿಂದ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.